ಕೆಲವು ದಿನಗಳ ಹಿಂದೆ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಜಮಖಂಡಿ ನಗರದ ಕಾಂಗ್ರೆಸ್ ಮುಖಂಡ ಬಸವರಾಜ್ ಸಿಂಧೂರ್ ಅವರ ನಿವಾಸಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮಗಳ ಮುಂದೆ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಷಣ ಮಾಡಿ ಮಾತನಾಡಿದ ಮಹೇಶ್ವರಾನಂದ ಶ್ರೀಗಳು ಹಾಗೂ ಬಬಲೇಶ್ವರ ಶಾಸಕ ಎಂಬಿ ಪಾಟೀಲ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವು ಊಹಾಪೋಹಗಳು ಕೇಳತೊಡಗಿದ್ದು, ಆ ಹಿನ್ನೆಲೆಯಲ್ಲಿ ಬಸವರಾಜ್ ಸಿಂಧೂರ್ ಅವರು ಆ ಎಲ್ಲ ಊಹಾಪೋಹಗಳಿಗೆ ತೆರೆಳೆದಿದ್ದು ಸ್ಪಷ್ಟೀಕರಣವನ್ನು ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿ ಸ್ಪಷ್ಟನೆ ನೀಡಿದ್ದು ಹೀಗೆ.
ಮೊನ್ನೆ ಇಪ್ಪತ್ತೆಂಟನೇ ತಾರೀಕಿನ ದಿವಸ ಶನಿವಾರ ದಿವಸ ಮೊನ್ನೆ ವಿಜಯಪುರ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರು ನಮ್ಮ ಮನೆಗೆ ಬಂದಿದ್ದರು. ಬರುವಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಸಮಾಜದ ಬಗ್ಗೆ ವಿಷಯ ಚರ್ಚೆ ಮಾಡಲಿಕ್ಕೆ ಅವ್ರು ನಮ್ಮ ಮನೆಗೆ ಬಂದಿದ್ರು. ಅಷ್ಟರೊಳಗಾಗೇನೆ ಇಲ್ಲೆಲ್ಲ ಮಾಧ್ಯಮದ ಸ್ನೇಹಿತರು ಮತ್ತು ಯೂಟ್ಯೂಬ್ ಚಾನಲ್ದ ಸ್ನೇಹಿತರೆಲ್ಲ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡಿದ್ರು. ನಾನು ಹೊರಗಡೆ ಹಳ್ಳಿಗಳಲ್ಲಿ ಹೋಗಿದ್ದೆ. ಬರುವಷ್ಟರಲ್ಲೇನೆ ಎಲ್ಲರೂ ಸೇರಿದ್ರು, ತಾವೆಲ್ಲರೂ ಸೇರಿದ್ರಿ. ನಂತರ ಅವ್ರು ಬಂದು ಸಮಾಜದ ವಿಷಯವನ್ನ ಮಾತನಾಡಿದ್ದೀವಿ. ಮಾತನಾಡೋರು ಹೊರಗೆ ಹೊಂಟಿದ್ರು. ಹೊಂಟ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದ ಸ್ನೇಹಿತರು ಒತ್ತಾಯದ ಮೇರೆಗೆ ಇನ್ನೂ ಕೆಲವರು ಅವರ ಅಭಿಮಾನಿಗಳು ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ವಿಷಯ ಇರೋದ್ರಿಂದ ನಮ್ಮ ಜೊತೆಗೆ ತಾವು ತಮ್ಮ ಮಾತನ್ನ ಹಂಚ್ಕೋಬೇಕು ಅಂತಕ್ಕಂಥ ಒತ್ತಾಯವನ್ನು ತಾವು ಮಾಡಿರ್ತಕ್ಕಂಥ ಸಂಗತಿಯನ್ನ ನಾನು ಇವತ್ತಿನ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಆ ಒಂದು ಒತ್ತಾಯಕ್ಕೆ ಮಣಿದು ಅವರು ಬಂದು ಇದೇ ನನ್ನ ಆಫೀಸಿನಲ್ಲಿ ಕೂತು ಪ್ರೆಸ್ ಮೀಟವನ್ನು ಮಾಡಿ, ಅವರು ಬಹುಶಃ ನಾನು ಆ ಸಂದರ್ಭದಲ್ಲಿ ಇದ್ದಿರಲಿಲ್ಲ. ಒಂದಿಷ್ಟು ಕೆಲವೊಂದು ಸ್ವಾಮೀಜಿಯವರಿಗೆ ಆಗಿರ್ಬೋದು, ಕೆಲವೊಂದು ಸಮಾಜಕ್ಕಾಗಿರ್ಬೋದು ಮಾತನಾಡಿರ್ತಕ್ಕಂಥ ವಿಷಯಗಳನ್ನ ನಾನು ಗಮನಿಸಿದೆ. ಅದು ನಿಜಕ್ಕೂ ಕೂಡ ಸ್ವಾಮೀಜಿಯವ್ರಿಗಾಗಿರ್ಬೋದು ಮತ್ತು ಕೆಲವೊಂದು ಸಮಾಜಕ್ಕಾಗಿರ್ಬೋದು ಮಾತನಾಡುವುದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಯಾರೋ ದೇಶ ದ್ರೋಹಿಗಳು ಅದಾರೋ ಅವರನ್ನು ನೀವು ಏನ್ ಬೇಕಾ ಟೀಕೆ ಮಾಡ್ರಿ, ನೀವು ಬೇಡ ಅನ್ನೋದಿಲ್ಲ. ಆದ್ರೆ ಸಮಾಜಕ್ಕೆ ಸಮಾಜ ಸಮಾಜವನ್ನೇ ನಿಂದಿಸುವುದು ಒಂದ್ ರೀತಿ ಸೂಕ್ತ ಅಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಯಾಗೇನೆ ಅವರು ಬಸನಗೌಡ ಪಾಟೀಲ್ ಯತ್ನಾಳ್ರವರು ನಮ್ಮ ಮನೆಯಲ್ಲಿ ಕುಳಿತು ಒಂದು ಪ್ರೆಸ್ ಮೀಟ್ ಪತ್ರಿಕಾಗೋಷ್ಠಿಯನ್ನು ಮಾಡೋದ್ರಿಂದ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಕೆಲವೊಬ್ಬ ಕಾರ್ಯಕರ್ತರಿಗೆ ಒಂದಿಷ್ಟು ಬಸವರಾಜ್ ಸಿಂಧೂರವರು ನಮ್ಮ ಪಕ್ಷದವರು, ನಮ್ಮ ಮನೆಯಲ್ಲಿ ಕುಳಿತುಕೊಂಡೇ ನಮ್ಮನ್ನು ಬಯಸ್ತಾರಲ್ಲ ಅಂತಕ್ಕಂಥ ವಿಚಾರವನ್ನ ಆ ಒಂದಿಷ್ಟು ಕಡೆ ಎಲ್ಲೋ ಗಾಳಿ ಮಾತಾಗಿ ಹರಡ್ತಾ ಇವೆ. ಆ ಗಾಳಿ ಮಾತಾಗಿ ಹರಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ನಾನು ಉದ್ದೇಶಪೂರ್ವಕವಾಗಿ ಅವರನ್ನು ನಮ್ಮನೆಗೆ ಕರೆಸಿ ಯಾವುದೋ ಒಂದು ಸಮಾಜದವರನ್ನ, ಯಾವುದೋ ಒಂದು ವ್ಯಕ್ತಿಗಳನ್ನ, ಯಾವುದೋ ಒಂದು ಸ್ವಾಮೀಜಿಗಳನ್ನ ಬಯಸ್ತಕ್ಕಂಥ ವ್ಯಕ್ತಿ ನಾನು ಅಲ್ಲ ಅನ್ನತಕ್ಕಂಥ ಮಾತನ್ನ ಇವತ್ತಿನ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದೆ.
ಆ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಒಂದು ದಿವಸ ನನ್ನ ಭಾಷಣ ತಾವು ಸಾಕಷ್ಟು ಬಾರಿ ಕೇಳಿದಿರಿ. ದ್ವೇಷ ಕೋಮುವಾದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಭಾವನೆಗಳನ್ನ ಯಾರ ಜೊತೆಗೆ ಆದ್ರೂ ಹಂಚಿಕೊಂಡಿದ್ನಂತಂದ್ರೆ ಅದನ್ನ ನನಗೆ ಸಾಕ್ಷೀಕರಿಸ್ಬೇಕು ಅಂತಕ್ಕಂಥ ಅದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತೀನಿ. ಹೀಗಾಗಿ ದಯವಿಟ್ಟು ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪತ್ರಿಕಾಗೋಷ್ಠಿಗೂ ಮತ್ತು ನಮಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳೋದ್ರ ಜೊತೆಗೇನೆ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಕರ್ತರಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಗೊಂದಲಗಳಿಗೆ ಯಾರೂ ಕೂಡ ಅವಕಾಶ ಕೊಡಬಾರ್ದು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಗೊಂದಲಕ್ಕೊಳಕ್ ಆಗಬಾರ್ದು ಅಂತಕ್ಕಂಥ ಒಂದು ಸ್ಪಷ್ಟತೆಯನ್ನು ನಾನು ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.